ಇಲ್ವಾ?
ನೀ ಸುಮ್ಮನೆ.
ಎಂತದ್ದು?
ನಿಂಗೆ ವಿಷಯ ಗೊತ್ತಿಲ್ಲ.
ಏನು ಭಟ್ರೆ?
ನಮಗೆ ಪಿತ್ರಾರ್ಜಿತ, ಪತ್ರಾರ್ಜಿತ, ಸ್ವಯಾರ್ಜಿತ ಎಲ್ಲ ಉಂಟು.
ಬಹಳ ಅನುಕೂಲ ನೀವು.
ಹೌದಪ್ಪ.
ಹೌದಾ?
ಮೊದ್ಲಿಂದ.
ಎಂತ ಪಿತ್ರಾರ್ಜಿತ ಎಂತ?
ಅಪ್ಪ ಅಷ್ಟು ಮಾಡಿಟ್ಟಿದ್ದ.
ಹೌದಾ? ಭಾರಿ ಅನುಕೂಲ.
ಅಯ್ಯೋ, ನಮ್ಮ ಜಾಗ ನೋಡ್ಕೊಳ್ಳಿಕ್ಕಾಗದೆ ನಾವು ಊರು ಬಿಟ್ಟು ಬಂದ್ಬಿಟ್ಟಿದ್ದೆ. ಈಗ ಸತ್ಯ ಹೇಳ್ತೆ, ಊರೇ ಬಿಟ್ಟಿದ್ದೆ.
ಎಲ್ಲ ಶೇರ್ಗಾರಿಕೆ ಕೊಟ್ಟರು.
ಕೊಡುಲಿಕ್ಕೆ ನಮ್ಮ ಕರ್ಮ ಇದ್ದದ್ದೆಂಥದ್ದು ಅಂತ ಬೇಡಲ್ಲ.
ಮತ್ತೆ ಪಿತ್ರಾರ್ಜಿತ ಅಂತ
ಏನ್ ಅಪ್ಪ ಬಾಳ್ ಮಾಡಿಟ್ಟಿದ್ರೆ ಈ ಸ್ಥಿತಿ ಇತ್ತ ನಂಗೆ?
ಮತ್ತೆ ಪಿತ್ರಾರ್ಜಿತ ಹೇಳಿದ್ರೆ?
ಅಂದ್ರೆ ಪಿತ್ರಾರ್ಜಿತ ಅಂದ್ರೆ ದಮ್ಮು. ನಮ್ಮ ಅಪ್ಪಯ್ಯ ಬೇರೆ ಎಂತ ಮಾಡಿರ್ಲಿಲ್ಲ. ಅಪ್ಪಯ್ಯನಿಗೆ ಅವರು 13ನೇ ವರ್ಷದಿಂದಲೇ ದಮ್ಮು.
ರೋಗ?
ಹಾ, ರೋಗ ಅಂತ ನಾ ಹೇಳುವುದಿಲ್ಲ, ದಮ್ಮು.
ಅಲ್ಲ, ಅಪ್ಪ ಇರೋದು ನಿಮಗೆ ಹೇಗೆ ಬಂದದ್ದು?
ನನ್ನ ಅಪ್ಪಯ್ಯನಿಗೆ ಮಗ ಅಂದ್ರೆ ಬಹಳ ಪ್ರೀತಿ.
ಅದಕ್ಕೆ?
ಸಣ್ಣಿದ್ದಾಗ ಮೊಗಲಲ್ಲೇ ಮಲ್ಸ್ಕೊಂಡದ್ದು. ಹಾಗಾಗಿ ಅದೊಂದು ಪಿತ್ರಾರ್ಜಿತವಾಗ ಆಸ್ತಿ ಕೊಟ್ಟದ್ದು ಅವ್ರು ನಂಗೆ.
ದಮ್ಮು.
ಹಾಗಾಗಿ ಅಪ್ಪಯ್ಯನಿಂದ ನಂಗೆ ಬಂತು.
ಈಗ ಸ್ವಯಾರ್ಜಿತ?
ಸ್ವಯಾರ್ಜಿತ ಕೆಮ್ಮು.
ಈಗ ಯಾರಾದ್ರೂ ಅವರವರಾಗಿ ತಂದುಕೊಳ್ತಾರ ಭಟ್ರೆ?
ಓ ಮಾರೈತೆ, ನನಗೆ ತಂಪು ಅಂದ್ರೆ ಬಹಳ ಪ್ರೀತಿ.
ಹಾ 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 ಅದಕ್ಕೆ?
ಮನೇಲಿ ಕೊಡುವುದಿಲ್ಲ. ಹೊರಗಡೆ ಹೋದಲ್ಲಿ ನಾ ಎಂತ ಮಾಡ್ತೆ, ಕೇಳಿ ತಂಪೇ ಕುಡಿಯುವುದು.
ಅದು ಕೆಮ್ಮು ಹೆಚ್ಚಾಗುದು.
ಕೆಮ್ಮು ಹೆಚ್ಚಾಗುವುದು, ಅದು ಸ್ವಯಾರ್ಜಿತ.
ಇನ್ನು ಪತ್ರಾರ್ಜಿತ ಅಂದ್ರೆ ಎಂತ?
ಯಮಂದು 3 ಬಾರಿ ಬಂದಿತ್ತು.
ಯಮ?
ಹಾ, ಅವನ ಪತ್ರ. ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಆಚೀಚೆ ಮನೆಯವರೇ ಹೋದ್ರು ಬಿಟ್ರೆ ಒಂದು ಮನೆ ಸಂಖ್ಯೆ ಬದಲಾದ್ದು.
ನಿಮ್ಮ ಆಚೀಚೆ ಇದ್ದವರಿಗೆ ಗಂಡಾಂತರವೇ.
ಹಾ, ಹೆಚ್ಚು ಕಡಿಮೆ ಎಲ್ಲ ಹೋದ್ರು, ಅದು ಹೇಳಿ ಸುಖ ಇಲ್ಲ. ನಿನ್ನೆ ಇವತ್ತು ಬೆಳಗ್ಗೆ ಒಬ್ರು ಹೋದ್ರು.
ಅಯ್ಯೋ ದೇವರೇ, ಕರ್ಮ.
ಅದು ಹೇಳಬಾರ್ದು.
ಅಲ್ಲ ಭಟ್ರೆ, ಇಲ್ಲಿ ನಿಮಗೆ ದಮ್ಮು ಕೆಮ್ಮು ರೋಗ ಇದ್ರೆ ಒಂದು ಔಷಧಿ ಮಾಡ್ಬೇಕಾ ಬೇಡವಾ?
ಮಾಡಿದ್ನೆ.
ಹೋಗ್ಬೇಕಿತ್ತು ವೈದ್ಯರಿದ್ದಲ್ಲಿಗೆ.
ಓ, ವೈದ್ಯರು ತೋರಿಸಿದ್ನೆ.
ಏನು ವೃದ್ಧಿ ಆಗ್ಲಿಲ್ವಾ?
ವೃದ್ಧಿ ಆದದ್ದು ವೈದ್ಯರ ಮನೆ. ವರ್ಷದಿಂದ ವರ್ಷಕ್ಕೆ ಮಾಡಿ ಮಾಡಿ ಕಟ್ಟುತ್ತೇ ಹೋದ್ರು ಅವರು.
ನೀವು?
ನಮ್ದು ನೆಲಗಟ್ಟಿಂದು ಒಂದೊಂದೇ ಕಲ್ಲು ಹೋಯ್ತು. ಅದು ಪಾಪ ತೆಗೆತೇ ಬಂದದ್ದು ನಾವು.
ಅಲ್ಲ, ಏನು ಗುಣ ಆಗ್ಲಿಲ್ಲ ಆದ್ರೂ ಹೋಗಿ ಕೇಳಬೇಕಾ ಬೇಡ?
ನಾ ಬಿಡ್ತ್ನಾ?
ಅಯ್ಯ
ಅಯ್ಯ, ವೈದ್ಯರಿಗೆ ಹೋಗಿ ಕೇಳಿದೆ, ಕಡಿಮೆ ಆಗ್ಲಿಕ್ಕೆ ಕೊಟ್ಟಿದ್ರ ಹೆಚ್ಚಾಗ್ಲಿಕ್ಕೆ ಕೊಟ್ಟಿದ್ರ, ಯಾರಿಗೆ ಅನುಕೂಲ ಆಯ್ತು ಕೇಳಿದೆ.
ಹೌದಾ? ನೀವು ಅವರನ್ನು ಬಿಡ್ಲಿಕ್ಕಿಲ್ಲ.
ನಾ ಯಾರನ್ನು ಬಿಡುವುದಿಲ್ವೇ?
ಇಲ್ಲ ಇಲ್ಲ.
ಹಾಗಾಗಿ ಊರು ಬಿಟ್ಟದ್ ನಾನು. ನಿಂಗೆ ಅದು ನೆನ್ಪಿಟ್ಟಿದ್ದೀನಿ. ಅದು ಸೇರಿಸಬೇಕಿದ್ರೆ ಒಂದು ಹೇಳ್ತೆ ನಾನು.
ಇಲ್ಲ ಇಲ್ಲ. ಏನು?
ಹೌದಾದ್ದು ಕೇಳಲಿಕ್ಕೆ ನಂಗೆ ಹೆದರಿಕೆಯೂ ಇಲ್ಲ.
ಅದಷ್ಟೇ ಬಿಡಿ.
ಹೋಗಿ ಕೇಳಿದೆ, ಅವ್ರು ಹೇಳಿದ್ರು, ಭಟ್ರೆ ಎಂತ ಮಾಡ್ಲಿಕ್ಕೂ ಆಗುದಿಲ್ಲ, ದಮ್ಮು ಕೆಮ್ಮು ಅಂದ್ರೆ ಅಣ್ಣ ತಮ್ಮ ಇದ್ದಾಗೆ, ಅದು ಹೋಗುದು ಒಂದೇ ದಿವಸ ಅಂದ್ರು.
ಹೌದಾ? ಒಂದ್ ದಿವಸ ಹೋಗುತ್ತದ?
ನಾನು
ಯಾವಾಗಂತ ಕೇಳ್ಬೇಕಿತ್ತು. ಯಾವಾಗಂತ ಕೇಳ್ಬೇಕಿತ್ತು.
ನಂಗೆ ಮೊಳ್ಳ ಕೇಳಲಿಕ್ಕೆ.
ಆ ಒಂದ್ ದಿವಸ ತಿಳ್ಕೊಳ್ಬೇಕು.
ನಿನ್ನ ಒಳಪೆಟ್ಟು ಬೇಡ, ನಂಗೆ ಗೊತ್ತುಂಟು ಅದು. ಅವ್ರು ಹೇಳಿದ್ದು ಏನು ಅಂತ ಅರ್ಥ ಆಗಿ ಮಾತಾಡದೆ ಅವ್ರದ್ದು ಕೊಟ್ಟೆ ಹಿಡಿದು ಸುಮ್ಮನೆ ಮನೆ ಬರ್ತಾ ಇದ್ದೆ ನಾನು.
ಪಾವಣಿ.
ಔಷಧಿನೂ ತಗೊಳ್ಳಿಲ್ಲ, ಬೇಡ ಸಾಕು ಅಂದೆ. ಅಂದ್ರೆ ನಾ ಹೋದಾಗ ಏನು ಹೋಗುದು ಅಂತ ಹೇಳುವುದು ಅವರು.
ಅಲ್ಲ, ಮತ್ತೆ ಇಲ್ಲಿ ನಿಮಗೆ ಇಷ್ಟು ರೋಗ ಇದ್ದ ಮೇಲೆ ಯಾಕೆ ಬಂದದ್ದು? ನಿಮಗೆ ಆಗುದಿಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ ನಿಮಗೆ.
ಎಂತ?